ಅವರು ನಗರ ನಕ್ಸಲೆಟ್ ಆದ್ರೆ ತಾವು ಯಾರು ತಾವ ನನ್ನ ಬಂದು ಏನೋ ಅವ್ರಿಗೆ ಬಿದ್ದಿರೋದು ಅಲ್ವ ತಾವು ಅದೇ ಪಕ್ಷದಲ್ಲಿ ಇದ್ದೀರಲ್ಲ ಅದನ್ನು ಸ್ವಲ್ಪ ತಿಳಿಸಿ ಯಾವ ಪಕ್ಷದಿಂದ ಅವರಿಗೆ ಬಿ ಜೆ ಟಿಕೆಟ್ ಕೊಟ್ಟವ್ರು ಹೇಳುವುದಿಲ್ಲ ಆ ಮಂಜಿನ ಸ್ವಾಮಿ ನಮ್ಮನ್ನ ಈ ಹೋರಾಟ ಕೇಳಿಸಲು ನಾವು ಇವಾಗ ಆರೋಪ ಮಾಡ್ಬೋದು ನನ್ನ ಪ್ರಕಾರವಾಗಿ ಗಿರೀಶ್ ಮತ್ತೊಂದು ಅವ್ರನ್ನ ಆಗಿದೆ ಒಂದನ್ನು ಸತ್ಯ ಹೊರಗಡೆ ಜನಕ್ಕೆ ಜನರಿಗೆ ತಿಳಿಸೋ ಕೆಲಸ ಮಾಡ್ಬೇಕಂತ ಎಲ್ಲ ನಮ್ಮ ಸಂಜೆಪರ ಹೋರಾಟ ನಮಸ್ತೆ ಇವತ್ತು ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಚಳಿಗ ಚಳಿಗಾಲದ ಅಧಿವೇಶನ ನಡೀತಾ ಇದೆ ಈ ಅಧಿವೇಶನದಲ್ಲೂ ಹೋದ ಅಧಿವೇಶನದಲ್ಲೂ ಧರ್ಮಸ್ಥಳ ಘಟನೆ ವಿಷಯವನ್ನು ದೊಡ್ಡದಾಗಿ ಸುದ್ದಿ ಮಾಡ್ತಾ ಇತ್ತು ಉಳಿದ ಕೆಲಸಗಾರಿಯನ್ನು ಯಾವುದಕ್ಕೂ ಗಮನ ಕೊಡದೆ ಒಂದಿಷ್ಟು ಏನೋ ಧರ್ಮಸ್ಥಳದ ವಿಷಯನೇ ತುಂಬ ಎಲೆಕ್ಟ್ ಮಾಡ್ತಾ ಇತ್ತು ಅದೇ ರೀತಿಯಲ್ಲಿ ತಿರುಗಿ ಇವತ್ತು ಅದನ್ನೇ ಸ್ಟಾರ್ಟ್ ಮಾಡಿದ್ರೆ ಕಾಣಿಸ್ತಾ ಇದೆ ಇದರ ಮಧ್ಯೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದೊಂದು ಟಿ ವಿಯಲ್ಲಿ ನೋಡಿದ್ವಿ ನಾವು ಧರ್ಮಸ್ಥಳ ಅಲ್ಲಿ ಏನಿವ ಒಂದು ಕಡೆಯಿಂದ ಆರೋಪ ಪಟ್ಟಿ ಸಲ್ಲಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಒಂದು ಪ್ರಾಥಮಿಕ ವರದಿ ಅಂತ ಹೇಳ್ತಾ ಇದ್ದಾರೆ ಇದನ್ನು ಯಾವುದನ್ನು ತಿಳಿದು ತಿಳಿಯೋದು ಅಂತ ಗೊತ್ತಾಗ್ತಾ ಇಲ್ಲ ಹೇಳ್ತಾ ಇದ್ದಾರೆ ಅಂದರೆ ಇವಾಗ ಚಿನ್ನಯ್ಯ ಮಹೇಶಣ್ಣ ಗಿರೀಶಣ್ಣ ಜಯಂತಿ ಶೆಟ್ಟಿ ವಿಠಲಗೌಡರು ಸುಜಾತ ಮೇಡಮ್ ಇವರೆಲ್ಲ ಆರೋಪಿಗಳು ಈ ರೀತಿಯಲ್ಲಿ ಮಾಧ್ಯಮದಲ್ಲಿ ಸುದ್ದಿ ಬರೋದನ್ನು ನೋಡಿ ಇವರನ್ನು ಯಾವಾಗ ಬಂಧಿಸೋದನ್ನು ನೋಡಿ ಇವರು ಹೇಳ್ತಾ ಇದ್ದಾರೆ ನಗರ ನಕ್ಸ್ಲೇಟ್ ಅಂತ ಒಂದು ಸುದ್ದಿ ಹೇಳ್ತಾ ಇದ್ದಾರೆ ಒಂದು ಸ್ಟೇಟ್ಮೆಂಟ್ ಎಲ್ಲ ಕೊಡೋದು ನಾನು ಕೇಳಿದ್ದೀನಿ ನಾನು ಕೇಳ್ತಾ ಇರೋದ ಆರ್ ಅಶೋಕ್ ಅವರೇ ತಾವೊಬ್ಬರು ವಿರೋಧ ಪಕ್ಷದ ನಾಯಕರಾಗಿ ರಾಜ್ಯದಲ್ಲಿ ಬೇಜಾರ ಕಳಿಸ್ತದೆ ಬೇಜಾರ ವಿಷಯಕ್ಕೆ ಮಾತಾಡಲಿಕ್ಕಿದೆ ಮಾತಾಡ್ಬೋದು ಇದೊಂದು ಕಡೆಯಿಂದ ಎಸ್ ಐ ತನಿಖೆ ನಡೆಸ್ತಾ ಇದೆ ಅದರ ಪ್ರಕಾರವಾಗ ತನಿಖೆ ನಡೀತಾ ಇದೆ ನಾನು ಕೇಳ್ತಾ ಇರೋದು ತಾವಿವಾಗ ಆರೋಪ ಮಾಡಿರೋದು ನನ್ನ ಪ್ರಕಾರವಾಗಿ ಗಿರೀಶ್ ಮಠನ್ ಅವರನ್ನು ಆಗಿರಬೇಕು ಒಂದನ್ನು ನನ್ನನ್ನು ಆಗಿರಬೇಕು ನನ್ನ ನನ್ನ ಬದಿಗೆ ಹಾಕಿರಿ ಆದರೆ ಗಿರೀಶ್ ಮಠನ್ ಅವರು ಇಟ್ಬಿಟ್ಟು ಆಗಿರ್ಬೋದು ನಗರ ನಕ್ಸೇಟ್ ಎಂಬ ಪದವನ್ನು ಎತ್ತಿರೋದು ಆಗ ನಾನು ಕೇಳ ನನಗೆ ಗಿರೀಶ್ ಮಠನ್ ಅವರು ಯಾವ ಪಕ್ಷದಲ್ಲಿದ್ದವರು ಯಾವ ಪಕ್ಷದ ಯುವ ನಾಯಕರಾಗಿ ಕೆಲಸ ಮಾಡಿರೋರು ಯಾರ ಪಕ್ಷದ ಹಿಂದೆ ಓಡಾಡಿದವರು ಯಾವ ಪಕ್ಷದಿಂದ ಅವರಿಗೆ ಬಿಜೆಪಿಗೆ ಟಿಕೆಟ್ ಕೊಟ್ಟರು ಅಂತ ಹೇಳ್ಬೋದಾ ಅವರು ನಗರ ನಕ್ಸಲೇಟ್ ಆದರೆ ತಾವು ಯಾರು ತಾವು ಅದೇ ಪಕ್ಷದಲ್ಲಿ ಇದ್ದೀರಲ್ಲ ಅದನ್ನು ಸ್ವಲ್ಪ ತಿಳಿಸಿ ಮಾತು ಆಡುವಾಗ ಒಂದು ಇರಲಿ ಯಾರು ಹೇಳ್ತಾ ಇದ್ರೆ ಏನಂತ ಅವರೇ ನಗರ ನಕ್ಸಲೇಟ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅತ್ಯಾಚಾರ ವಿರುದ್ಧ ಕೊಲೆಗಡುಕರ ವಿರುದ್ಧನೇ ಮಾತಾಡ್ತಾ ಇರೋರು ಧರ್ಮಸ್ಥಳ ಆಗಿರೋದು ಆಗಿರೋದೌದು ಅದನ್ನೇ ಕೇಳ್ತಾ ಇರೋದು ನಿಮ್ಮ ಪ್ರಕಾರ ಹಂಗೆ ಸೌಜನ್ಯನ್ನು ಯಾರು ಅತ್ಯಾಚಾರ ಮಾಡಿಲ್ಲ ಯಾರು ಕಿಡ್ನಪ್ ಮಾಡಿಲ್ಲ ಯಾರೂ ಕೊಲೆ ಮಾಡಿಲ್ಲ ಯಾರು ಅಲ್ಲಿ ಬೀಸಾಕಿಲ್ಲ ತನ್ನಷ್ಟೇ ಬಂದು ಏನೋ ಒಂದು ಬಿದ್ದಿರುವುದು ಅಲ್ವಾ ಹಾಗೆ ನಮ್ಮ ಸಂಬಂಧಿ ಪದ್ಮಲತನನ್ನು ಯಾರು ಕಿಡ್ನಪ್ ಮಾಡಿಲ್ಲ ಉಜಿ ಕಾಲೇಜಿಂದ ಧರ್ಮಸ್ಥಳಕ್ಕೆ ಬಂದು ಹಿಡಿದು ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಂದ ಯಾರ ಕಾರು ಹತ್ತಿಲ್ಲ ಅಲ್ಲ ಪ್ರಭಾವಿ ವ್ಯಕ್ತಿ ಅದರಲ್ಲಿ ಇರಲಿಲ್ಲ ಅಲ್ವಾ ಇದನ್ನ ಹೇಳ್ತಾ ಇರೋ ತಾವು ಆಮೇಲೆ ಆನೆ ಮಾವತನ ಮನೆಯೇ ಇರಲ್ಲ ಆನೆ ಮಾವತನೂ ಇರಲ್ಲ ಆನೆ ಮಾವತ ಎಂಬುದು ಜನನೇ ಇರಲ್ಲ ವೇದದಲ್ಲಿ ಟೀಚರೂ ಇರಲ್ಲ ಬೇರೆ ಯಾವುದೇ ಅಲ್ಲಿ ಕೊಲೆ ಆಗಿಲ್ಲ ಯಾವುದೇ ಶವಗಳು ಬಿದ್ದಿಲ್ಲ ಯಾವುದೇ ಅತ್ಯಾಚಾರ ಆಗಿಲ್ಲ ಅಲ್ವಾ ಇದನ್ನು ಹೇಳ್ತಾ ಇರೋದಲ್ಲ ಇದನ್ನು ನಿಲ್ಲಿಸಿ ಸತ್ಯ ಏನು ಎಂಬುದನ್ನು ಹುಡುಕ ಕೆಲಸ ಮಾಡಿ ಯಾರು ದೇವಸ್ಥಾನ ವಿರುದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ ನಿಮಗೆ ನಂಬಿಕೆ ಇಲ್ಲ ಅದಕ್ಕಿಂತ ಜಾಸ್ತಿ ನಂಬಿಕೆ ನಮಗಿದೆ ಆ ಮಂಜುನಾಥ ಸ್ವಾಮಿ ನಮ್ಮನ್ನು ಹೋರಾಟ ಕೇಳಿಸಿರೋದು ಎಲ್ಲೋ ಕೂತು ಏನೋ ಮಾತಾಡು ಅದಲ್ಲ ಸಮಯ ರಾಜ್ಯದ ಅಭಿವೃದ್ಧಿ ಆಗೋ ಕೆಲಸವನ್ನು ಮಾಡಿ ಎಸ್ ಐ ಟಿ ತಂಡಕ್ಕೆ ಒಂದು ಬಲ ಬಲವರ್ತನೆ ಮಾಡೋ ಕೆಲಸವನ್ನು ಮಾಡಿ ಅದರಲ್ಲಿ ನಿಷ್ಠಾವಂತ ಅಧಿಕಾರ ಮೂಡಿಸಿ ಉಳಿದವರನ್ನು ಹೊರ ಕಳಿಸಿ ಸತ್ಯ ಹೊರಗೆ ಜನಕ್ಕೆ ಜನರಿಗೆ ತಿಳಿಸೋ ಕೆಲಸವನ್ನು ಮಾಡಬೇಕಂತ ಈ ಮೂಲಕ ನಾನು ವಿರೋಧ ಪಕ್ಷ ನಾಯಕರಾಗಿರೋಂಥ ಆ ಅಶೋಕ್ ಅವರಿಗೆ ಕೇಳ್ಕೊಳ್ತೀವಿ ಯಾವುದೇ ನಕ್ಸಲೆಂಟ್ ಅದೇ ಇಂಥ ಪದಗಳು ಇನ್ನಾದರೂ ಎಲ್ಲೋ ಎತ್ತಿಬಿಡಿ ಅವರು ನಕ್ಸಲೆಂಟ್ ಆದರೆ ತಾವು ಅದೇ ಅಂತ ಹೇಳ್ಬೋದು ತಮ್ಮ ಪಕ್ಷದಲ್ಲಿ ಇದ್ದರು ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ ನನ್ನ ಪ್ರಕಾರವಾಗಿ ಈ ರಾಜ್ಯವನ್ನು ಲೂಟಿ ಹೊಡಿತಾರಲ್ಲ ಅವರೇ ಜಾಗೃತಿ ದೊಡ್ಡ ಲಕ್ಷ ಲೂಟಿ ಕೊರಬೇಕು ಅಲ್ವಾ ಅದನ್ನೆಲ್ಲ ನಿಲ್ಲಿಸಿ ಅಂತ ಈ ಮೂಲಕ